ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, Basic to Advance Fundamental Analysis the ಆರನೇ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋನಾಗ ನಾವು ಡಿವಿಡೆಂಟ್ ಅಂದ್ರೆ ಏನಂತ ತಿಳ್ಕೊಳ್ಳೋನು, ಡಿವಿಡೆಂಟ್ ಯಾಕೆ ಒಂದು ಕಂಪ್ನಿ ಕೊಡ್ತೈತಂತ ಅದ್ರ ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋನು. ಮತ್ತು ವೀಕ್ಷಕರೇ, ಡಿವಿಡೆಂಟ್ ಕೊಡೋ ಕಂಪ್ನಿಗಳು ಚಲೋರು ಅಥವಾ ಕೆಟ್ಟು ಅಂತ ಎಲ್ಲ ಇವತ್ತಿನ ಈ ವಿಡಿಯೋನಾಗ ನಾವು ಸರಳವಾಗಿ ಡೀಟೇಲ್ದಾಗ ತಿಳ್ಕೊಳ್ಳೋನು. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈ ವಿಡಿಯೋ ನೋಡೋಕ್ಕಿಂತ ಮೊದಲು ನನ್ನ ಹಿಂದಿನ ವಿಡಿಯೋಗಳು ನೋಡಿರ್ಕ್ಲೇ ಇದ್ರೆ ಅವೆಲ್ಲ ವಿಡಿಯೋಗಳದ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕೇನಿ. ಆ ವಿಡಿಯೋಗಳನ್ನು ಹೋಗಿ ನೋಡಿನ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಕರೆಕ್ಟ್ fundamental analysis ಬಗ್ಗೆ ಫ್ರೀನಾಗ ಗುರ್ತಾಗ್ಬಿಡ್ತೈತಿ. ಅನಾನ ಆ ವಿಡಿಯೋ ನೋಡಿರ್ಕಿಲ್ಲ ಇದ್ರೆ ಆ ವಿಡಿಯೋಗಳ ಲಿಂಕ್ನು ಡಿಸ್ಕ್ರಿಪ್ಷನ್ ಐತಿ, ಅದು ಹೋಗಿ ನೋಡಿನ ಈ ವಿಡಿಯೋ ನೋಡ್ರಿ. ಬರ್ರಿ ವೀಕ್ಷಕರೇ, ಈಗ ನಾವು ಡಿವಿಡೆಂಟ್ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಡಿವಿಡೆಂಟ್ ಅಂದ್ರೆ ಏನಂತಂದ್ರೆ ಯಾವುದೇ ಒಂದು ಕಂಪ್ನಿ ಪ್ರಾಫಿಟ್ ಮಾಡ್ತೈತ್ಲ ರೀ, ಪ್ರಾಫಿಟ್ ಮಾಡೋಣ ಆ ಪ್ರಾಫಿಟ್ನಾಗಿಂದ ಸ್ವಲ್ಪ ಭಾಗ ಶೇರ್ ಹೋಲ್ಡರ್ಸ್ಗೆ ಏನು ಹಂಚ್ತೈತ್ಲ ರೀ, ಅದಕ್ಕನ್ನ ನಾವು ಡಿವಿಡೆಂಟ್ ಅಂತೇವಿ. ಡಿವಿಡೆಂಟ್ ಅಂದ್ರೆ ವೀಕ್ಷಕರೇ, ನಾವು ಕನ್ನಡದಾಗ ತಿಳ್ಕೊಬೇಕಂತಂದ್ರೆ ಲಾಭಾಂಶ. ಕಂಪ್ನಿ ಏನು ಲಾಭ ಮಾಡ್ತೈತಿ ಅದ್ರಾಗಿಂದ ಸ್ವಲ್ಪ ಅಂಶ ಶೇರ್ ಹೋಲ್ಡರ್ಸ್ಗೆ ಹಂಚ್ತೈತಿ, ಅನಾನ ಅದಕ್ಕೆ ಕನ್ನಡದಾಗ ಲಾಭಾಂಶ ಅಂತೇವಿ. ವೀಕ್ಷಕರೇ, ಇದ ಡಿವಿಡೆಂಟ್. ಡಿವಿಡೆಂಟ್ ಸಾಮಾನ್ಯವಾಗಿ ಎದಕ್ಕೆ ಕೊಡ್ತಾವ ಕಂಪ್ನಿಗಳಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ವೀಕ್ಷಕರೇ, ಡಿವಿಡೆಂಟ್ ಸಾಮಾನ್ಯವಾಗಿ ಕಂಪ್ನಿಗಳು ಎದಕ್ಕೆ ಕೊಡ್ತಾವಂತಂದ್ರೆ ಕೆಲವೊಂದು ಕಂಪ್ನಿಗಳ್ಗೆ ಫ್ಯೂಚರ್ನಾಗ ಗ್ರೋತ್ ಕಾಣಂಗಿಲ್ಲ. ಈಗ ಫ್ಯೂಚರ್ನಾಗ ಒಂದೊಂದು ಕಂಪ್ನಿ ಇರ್ತಂತ ತಿಳ್ಕೊರಿ. ಎಕ್ಸಾಂಪಲ್, ಒಂದು ಕಂಪ್ನಿ ಐತಿ, ಆ ಕಂಪ್ನಿದ ಹೆಸರು ವೈಭವ್ ಅಂತ ತಿಳ್ಕೊರಿ. ವೈಭವ್ ಕಂಪ್ನಿಗೆ ವೀಕ್ಷಕರೇ ಫ್ಯೂಚರ್ನಾಗ ಬೆಳ್ಸಾಕ ಏನೂ ಐಡಿಯಾ ಬರ್ವಾತ ಅಥವಾ ಫ್ಯೂಚರ್ನಾಗ ಹೆಂಗೆ ಬೆಳೆಸ್ಲಿ ಏನೂ ತಿಳಿವಾತ. ಅದ ಕಾರಣ ಅವ್ನ ಕಡೆ ಏನು ಪ್ರಾಫಿಟ್ ಬರ್ತೈತಿ ವೈಭವ್ ಕಡೆ, ಆ ವೈಭವ್ ಏನು ಮಾಡ್ತಾನಂತಂದ್ರೆ ವೀಕ್ಷಕರೇ, ಬಂದಿದ್ದ ಪ್ರಾಫಿಟನ್ನು ಶೇರ್ ಹೋಲ್ಡರ್ಸ್ ಕಡೆ ಹಂಚಿಬಿಡ್ತಾನ. ಆ ಪ್ರಾಫಿಟನ್ನು ಮತ್ತೆ ರೀಇನ್ವೆಸ್ಟ್ ಮಾಡಿ ಮತ್ತು ಕಂಪ್ನಿಯನ್ನು ಮುಂದೆ ಬೆಳೆಸಂಗಿಲ್ಲ. ಯಾಕೆ ಬೆಳೆಸಂಗಿಲ್ಲ? ಅವ್ನ ವೀಕ್ಷಕರೇ ಬೆಳೆಸೋದ್ರ ಬಗ್ಗೆ ಏನೂ ಗುರ್ತಾಗ್ತಿರಂಗಿಲ್ಲ, ಹೆಂಗೆ ಬೆಳೆಸೋದ ಏನಂತ ಅವ್ನ ವೀಕ್ಷಕರೇ ತಿಳಿವಾತನು. ಅದ ಕಾರಣ ಅವ ಕಂಪ್ನಿ ಏನು ಮುಂದೆ ಹೆಂಗೆ ಬೆಳೆಸೋದು ಏನು ಗುರ್ತಾವತ್ತ ಅನ್ನೋ ಕಾರಣದಿಂದ ಬಂದಿದ್ದ ಪ್ರಾಫಿಟನ್ನು ರೀಇನ್ವೆಸ್ಟ್ ಮಾಡೋದು ಬಿಟ್ಟು ಇನ್ವೆಸ್ಟರ್ಸ್ಗೆ ವೀಕ್ಷಕರೇ ಆ ಪ್ರಾಫಿಟನ್ನು ಹಂಚಿಬಿಡ್ತಾನ. ಈಗ ನೋಡ್ಬೋದು ವೀಕ್ಷಕರೇ, ಇಲ್ಲಿ ನಾ ಒಂದು ಚಾರ್ಟ್ನಾಗೆಲ್ಲ ಬರ್ಕೊಂಬಂದೀನಿ, ಅಂದ್ರೆ ನಿಮಗೆ ಕರೆಕ್ಟ್ ಗುರ್ತಾಗ್ಬಿಡ್ತೈತಿ. ನೋಡ್ರಿ ವೀಕ್ಷಕರೇ, ಸಾಮಾನ್ಯವಾಗಿ ಸ್ಟಾಕ್ ಮಾರ್ಕೆಟ್ನಾಗ ಈ ಮೂರು ಥರ ಡಿವಿಡೆಂಟ್ ಕೊಡೋ ಕಂಪ್ನಿಗಳು ಇರ್ತಾವ. ಒಂದನೇದು ಯಾವ್ದಂತಂದ್ರೆ ವೀಕ್ಷಕರೇ, ಹೈ ಡಿವಿಡೆಂಟ್ ಕೊಡೋ ಕಂಪ್ನಿಗಳ. ಬಟ್ ವೀಕ್ಷಕರೇ, ಅವು ಯಾವ ಹೈ ಡಿವಿಡೆಂಟ್ ಕಂಪ್ನಿಗಳು ಇರ್ತಾವಲ್ಲ ರೀ, ಜನರ್ಗೆ ಹೆಚ್ಚು ವೀಕ್ಷಕರೇ ಲಾಭಾಂಶ ಕೊಡ್ತಿರ್ತಾವ. ಆ ವೀಕ್ಷಕರೇ ಅವತ್ರದ ಗ್ರೋತ್ ಸಾಮಾನ್ಯವಾಗಿ ಲೋನನ್ನ ಇರ್ತೈತಿ, ಕಡಿಮೆ ಗ್ರೋತ್ ಇರ್ತೈತಿ. ಹೆಚ್ಚು ಡಿವಿಡೆಂಟ್ ಕೊಡೋ ಕಂಪ್ನಿಗಳದ ಸಾಮಾನ್ಯವಾಗಿ ಸ್ಟಾಕ್ ಮಾರ್ಕೆಟ್ನಾಗ ಗ್ರೋತ್ ಕಡಿಮೆ ಇರ್ತೈತಿ. ಸ್ಟಾಕದ ಪ್ರೈಸ ಹೆಚ್ಚಿರಂಗಿಲ್ಲ, ಬಟ್ ಅವ್ರು ನಿಮ್ಗೆ ಡಿವಿಡೆಂಟ್ ಹೆಚ್ಚು ಕೊಡ್ತಾರ. ಈ ಥರ ವೀಕ್ಷಕರೇ ಒಂದನೇ ಕಂಪ್ನಿ ಇರ್ತೈತಿ.
ಎರಡನೇ ಕಂಪ್ನಿ ಯಾವ ಥರ ಇರ್ತೈತೆ ಅಂತಂದ್ರೆ ವೀಕ್ಷಕರೇ, ಲೋ ಡಿವಿಡೆಂಟ ಮತ್ತು ವೀಕ್ಷಕರೇ ಯಾವ ಥರದ ಗ್ರೋತನ್ನು ಭಾಳ ಇರ್ತೈತಿ. ಒಂದೊಂದು ಕಂಪ್ನಿಗಳದ್ದು ವೀಕ್ಷಕರೇ ಡಿವಿಡೆಂಟ ಭಾಳ ಕಡಿಮೆ ಕೊಡ್ತಾವ ಅವ, ಬಟ್ ಅವ್ರದ ಗ್ರೋತ್ ಭಾಳ ಇರ್ತೈತಿ. ಅದು ಎದಕ್ಕಂತ ಅದ್ರ ಬಗ್ಗೆನೂ ಎಕ್ಸಾಂಪಲ್ ಕೊಡ್ತೇನೆ ನೋಡ್ರಿ. ನೋಡ್ರಿ ವೀಕ್ಷಕರೇ, ವೈಭವ್ ಕಂಪ್ನಿ ಐತಂತ ತಿಳ್ಕೊರಿ. ವೈಭವ್ ಕಂಪ್ನಿ ವೀಕ್ಷಕರೇ ಬೆಳ್ಸಾಕ ವೈಭವ್ ಕಂಪ್ನಿದೇನು ಓನರ್ ಇದ್ದಾರ ಅವ್ರದ್ದು ತಲ್ಯಾಗ ಭಾಳ ಪ್ಲ್ಯಾನ್ಗಳಿದಾವ. ಈ ಕಂಪ್ನಿಯನ್ನು ಮತ್ತೊಂದಿಷ್ಟು ನಾವು ದೊಡ್ಡದು ಬೆಳೆಸ್ಬೋದಂತ ತಲ್ಯಾಗ ಪ್ಲ್ಯಾನ್ ಇದಾವ. ಅದ ಕಾರಣ ವೈಭವ್ ಕಂಪ್ನಿ ಓನರ್ ಏನು ಮಾಡ್ತಾರಂತಂದ್ರೆ ಬಂದಿದ್ದ ಪ್ರಾಫಿಟನ್ನು ಮತ್ತು ವೀಕ್ಷಕರೇ ಇನ್ವೆಸ್ಟ್ ಮಾಡಿ ಆ ಕಂಪ್ನಿಯನ್ನು ದೊಡ್ಡ ಮಾಡಕ್ಕೆ ನೋಡ್ತಾರೆ. ಅದೇನು ಬಂದಿದ್ದ ಪ್ರಾಫಿಟ್ ಐತಿ ಅದ ಶೇರ್ ಹೋಲ್ಡರ್ಸ್ ಕಡೆ ಹಂಚಂಗಿಲ್ಲ, ಅದು ವೀಕ್ಷಕರೇ ತಡ್ಕೋತಾರ ಮತ್ತು ಅದನ್ನು ರೀಇನ್ವೆಸ್ಟ್ ಮಾಡ್ತಾರೆ ಮತ್ತು ಕಂಪ್ನಿಯನ್ನು ದೊಡ್ಡದಾಗಿ ಮಾಡ್ತಾರೆ. ಆ ಕಂಪ್ನಿ ಅವ್ರ ವೀಕ್ಷಕರೇ ಲೋ ಡಿವಿಡೆಂಟ್ ಕೊಡ್ತಾವ, ಕಡಿಮೆ ಡಿವಿಡೆಂಟ್ ಕೊಡ್ತಾವ ಅಥವಾ ಡಿವಿಡೆಂಟ್ ಕೊಡಂಗಿಲ್ಲನ, ಬಟ್ ಅವ್ರನಾಗ ಗ್ರೋತ ಭಾಳ ಇರ್ತೈತಿ. ಮೂರನೇ ಥರದ್ದು ಕಂಪ್ನಿ ಯಾವ ಇರ್ತಾವ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ನ ವೀಕ್ಷಕರೇ ಹೈ ಡಿವಿಡೆಂಟ ಮತ್ತು ಹೈ ಗ್ರೋತ್ ಕೊಡೋ ಕಂಪ್ನಿಗಳು. ವೀಕ್ಷಕರೇ, ಇವು ಕಂಪ್ನಿಗಳು ಸಾಮಾನ್ಯವಾಗಿ ಸ್ಟಾಕ್ ಮಾರ್ಕೆಟ್ನಾಗ ಸಿಗಂಗಿಲ್ಲ. ಸಿಕ್ರ ವೀಕ್ಷಕರೇ ಇವು ಡೈಮಂಡ್ ಇದ್ದಂಗೆ ರೀ. ಗ್ರೋತನ್ನು ಹೈ ತೋರಿಸ್ತಾವೆ ಇವು ಸ್ಟಾಕ್ ಮಾರ್ಕೆಟ್ನಾಗ ಮತ್ತು ಹೈ ಡಿವಿಡೆಂಟನ್ನು ಕೊಡ್ತಾವ. ಇಂಥ ಕಂಪ್ನಿಗಳದ್ದು ವೀಕ್ಷಕರೇ ಏನು ಪ್ರಾಡಕ್ಟ್ ಇರ್ತೈತಿ, ಅದ ಪ್ರಾಡಕ್ಟದ ವೀಕ್ಷಕರೇ ಬೇಡಿಕೆ ಭಾಳ ಇರ್ತೈತಿ. ಏನೂ ಅಡ್ವರ್ಟೈಸ್ಗಂತ ಮತ್ತು ವೀಕ್ಷಕರೇ ಕಂಪ್ನಿದ ಫ್ಯಾಕ್ಟ್ರಿಯನ್ನು ಬೆಳ್ಸಾಕ ಏನೂ ವೀಕ್ಷಕರು ಹೆಚ್ಚು ರೊಕ್ಕ ಇನ್ವೆಸ್ಟ್ ಮಾಡ್ತಿರಂಗಿಲ್ಲ ಅವ್ರ. ಬಟ್ ಇವ್ರದ್ದೇನು ವಸ್ತು ಇರ್ತೈತಿ, ಕಂಪ್ನಿ ಏನು ಸೇಲ್ ಮಾಡ್ತಿರ್ತೈತಿ ವಸ್ತು, ಆ ವಸ್ತುದ ಡಿಮಾಂಡ ಮಾರ್ಕೆಟ್ನಾಗ ಭಾಳ ಇರ್ತೈತಿ. ಅದ ಕಾರಣ ವೀಕ್ಷಕರೇ ಇವ್ರೇನು ಪ್ರಚಾರ ಮಾಡೋಲ್ದ ಏನೂ ಮಾಡೋಲ್ದ ಇವ್ರದ ಸೇಲ್ಸ್ ಹೆಚ್ಚಾಗ್ತಿರ್ತೈತಿ. ಅದ ಕಾರಣ ಗ್ರೋತನು ಆಗ್ತಿರ್ತೈತಿ. ಮತ್ತು ಪ್ರಚಾರ ಮಾಡೋದಿಲ್ಲ ಮತ್ತು ಇನ್ವೆಸ್ಟನ್ನು ಮಾಡೋದಿಲ್ಲ ಅನ್ನೋ ಕಾರಣದಿಂದ ಬಂದಿದ್ದ ಪ್ರಾಫಿಟನ್ನು ವೀಕ್ಷಕರೇ ಜನರಿಗೆ ಕೊಡ್ತಿರ್ತಾರ. ಅದ ಕಾರಣ ಇವು ಮೂರನೇ ಏನು ವೀಕ್ಷಕರ ಕಂಪ್ನಿ ಐತಿ ಹೈ ಡಿವಿಡೆಂಟ್ ಮತ್ತು ಹೈ ಗ್ರೋತ್ ಕಂಪ್ನಿ, ಇವು ನಾವು ಬೆಸ್ಟ್ ಅಂತೀವಿ. ಬಟ್ ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ನಾಗ ನಿಮಗೆ ಲಾಂಗ್ ಟರ್ಮ್ನಾಗ ರೊಕ್ಕ ಮಾಡಿಕೊಡೋ ಕಂಪ್ನಿಗಳು ಯಾವ ಅಂತಂದ್ರೆ ಲೋ ಡಿವಿಡೆಂಟ್ ಮತ್ತು ಹೈ ಗ್ರೋತ್ ಕಂಪ್ನಿಗಳು. ಈಗ ಇವೆಲ್ಲ ಮೂರು ಹೇಳಿದ್ನಿ ನಿಮಗೆ ಎಕ್ಸಾಂಪಲ್ ಕೊಟ್ನಿ, ಇದು ನಿಮಗೆ ಕ್ಲಿಯರ್ ಆಗಿರ್ಬೋದು ಅಂತ ಅನಿಸ್ತೈತಿ. ಎಷ್ಟಾಗ್ತೈತೆ ಅಷ್ಟು ವೀಕ್ಷಕರೇ ಸಿಂಪಲ್ ವೇನಾಗ ನಿಮ್ಗೆ ತಿಳ್ಸಾಕ ಪ್ರಯತ್ನವನ್ನು ಪಟ್ನಿ. ಹೈ ಡಿವಿಡೆಂಟ್ ಕೊಡೋದ ಯಾವಾಗನೂ ಗ್ರೋತ್ ಕಡಿಮೆ ಕೊಡ್ತಾವ, ಸ್ಟಾಕದ ಪ್ರೈಸ್ ಇರಂಗಿಲ್ಲ, ಡಿವಿಡೆಂಟ್ ಹೆಚ್ಚು ಕೊಡ್ತಾವ. ಮತ್ತು ವೀಕ್ಷಕರೇ ಲೋ ಡಿವಿಡೆಂಟ್ ಕೊಡೋದ ಸ್ಟಾಕದ ಪ್ರೈಸ್ ಇರೋ ಚಾನ್ಸಸ್ ಭಾಳ ಹೆಚ್ಚಿರ್ತೈತಿ. ಯಾಕಂದ್ರೆ ಬಂದಿದ್ದ ರೊಕ್ಕ ನಾವು ರೀಇನ್ವೆಸ್ಟ್ ಮಾಡ್ತಿರ್ತಾರೆ, ರೀಇನ್ವೆಸ್ಟ್ ಮಾಡೋಣ ವೀಕ್ಷಕರೇ ಸ್ಟಾಕದ ಬೆಲೆ ಭಾಳ ಆಗ್ತೈತಿ, ಅದ ಕಾರಣ ಅದ್ರದ ಗ್ರೋತನ್ನು ಹೈ ಕಾಣ್ತೈತಿ. ಮತ್ತು ಹೈ ಡಿವಿಡೆಂಟ್ ಮತ್ತು ಹೈ ಗ್ರೋತ್ ತೋರಿಸೋ ಕಂಪ್ನಿಗಳು ರೀ ವಜ್ರ ಇದ್ದಂಗೆ, ಅವು ನಿಮಗೆ ಲಾಭನೂ ಕೊಡ್ತಿರ್ತಾವ, ಲಾಭಾಂಶನೂ ಕೊಡ್ತಿರ್ತಾವ, ಅದ್ರ ಜೊತೆ ಜೊತೆಗೆ ಅವ ಗ್ರೋತನ್ನು ತೋರಿಸ್ತಿರ್ತಾವ. ಬಟ್ ಇಂಥ ಕಂಪ್ನಿಗಳು ನಮ್ಮ ಮಾರ್ಕೆಟ್ನಾಗ ಸಿಗೋದ ಭಾಳ ಕಠಿಣ, ಅವಕ್ಕೆ ಹುಡ್ಕೋದನ್ನು ವೀಕ್ಷಕರೇ ಭಾಳ ಕಠಿಣ ಐತಿ, ಅದು ನಿಮ್ದು ತಲೆಗಿರಲಿ. ಈಗ ಬಾರಿ ವೀಕ್ಷಕರೇ ನಾವು screener.in ಹೋಗಿ ಲೈವ್ ಎಕ್ಸಾಂಪಲ್ಲೇ ತಿಳ್ಕೊಳ್ಳೋಣ ಇಂಥ ಸ್ಟಾಕ್ಗಳು. ನೋಡ್ರಿ ವೀಕ್ಷಕರೇ, high dividend low growth stock ಯಾವ್ದಂತ ತಿಳ್ಕೊಳ್ಳೋಣ ಫಸ್ಟ್.
ನೋಡ್ಬೋದು, ನಾ ಈಗ screener.in website ಮ್ಯಾಗ ಬಂದೇನಿ ವೀಕ್ಷಕರೇ. ನೋಡ್ಬೋದ, ಕೋಲ್ ಇಂಡಿಯಾ ಹೈ ಡಿವಿಡೆಂಟ್ ಕೊಡ್ತೈತ್ರಿ, ಡಿವಿಡೆಂಟ್ ಭಾಳ ಕೊಡ್ತೈತಿ, ಇದು ಗ್ರೋತನ್ನು ಕಡಿಮೆ ತೋರಿಸ್ತೈತಿ ಸ್ಟಾಕ್. ನೋಡ್ಬೋದು ನೀವು ವೀಕ್ಷಕರೇ, ಡಿವಿಡೆಂಟ್ ಎಷ್ಟು ಕೊಡ್ತೈತೆ ಅಂತಂದ್ರೆ ಕೋಲ್ ಇಂಡಿಯಾ ನೋಡ್ಬೋದ, ಡಿವಿಡೆಂಟ್ ಈಲ್ಡ್ ಎಷ್ಟೈತ್ರಿ? 6.40% dividend yield ಕೋಲ್ ಇಂಡಿಯಾದೈತಿ. ಇದು ವೀಕ್ಷಕರೇ ಡಿವಿಡೆಂಟ್ ಇನ್ವೆಸ್ಟರ್ಸ್ಗೆ ಭಾಳ ಕೊಡ್ತೈತಿ. ಈ ಕಂಪ್ನಿ ಲಾಭಾಂಶವನ್ನು ಶೇರ್ ಹೋಲ್ಡರ್ಸ್ಗೆ ಭಾಳ ಕೊಡ್ತೈತಿ. ಎದಕ್ಕೆ ರೀ? ಎದಕ್ಕಂದ್ರೆ ವೀಕ್ಷಕರೇ, ಇದು ಒಂದು ಗೌರ್ಮೆಂಟ್ ಕಂಪ್ನಿ. ಇದೇನು ಕೆಲಸ ಮಾಡ್ತೈತೆ ಅಂತಂದ್ರೆ ಕೋಲ್ ಮೈನಿಂಗ್ ಇದೆ. ಇವರು ಮೈನಿಂಗ್ ಮಾಡಿ ಕೋಲನ್ನು ವೀಕ್ಷಕರೇ ತೆಗಿತಾರೆ ಈ ಕಂಪ್ನಿಗಳ. ಅನಾನ ಈ ಸೆಕ್ಟರ್ನಾಗ ಇದ್ರದ ಮೊನೋಪೊಲಿ ಐತಿ. ಇದಕ್ಕೆ ವೀಕ್ಷಕರೇ ಯಾರೂ ಹಿಂದೆ ಹಾಕಕ್ಕೆ ಸಾಧ್ಯನೇ ಇಲ್ಲ. ಇದ್ರ ಕಾಂಪಿಟೇಷನನ್ನು ಯಾರು ಬರ್ತಾರಂತಿಲ್ಲ. ಮತ್ತು ಇವರ ಟಿವಿಗಳ್ನ ಆಗಲಿ ನ್ಯೂಸ್ ಪೇಪರ್ನೇ ಆಗಲಿ ಆ್ಯಡ್ ಮಾಡೋನು ಅವಶ್ಯಕತೆ ಇಲ್ಲ. ಕೋಲ್ ಏನು ಬರ್ತೈತಿ ಅದು ವೀಕ್ಷಕರೇ ಡೈರೆಕ್ಟ್ ಗೌರ್ಮೆಂಟನ್ನು ಬಾಯ್ ಮಾಡಿಬಿಡ್ತೈತಿ ಅಥವಾ ದೊಡ್ಡ ದೊಡ್ಡ ಕಂಪ್ನಿಗಳನ್ನು ಬಾಯ್ ಮಾಡಿಬಿಡ್ತೈತಿ. ಅನಾನ ಇವರು ವೀಕ್ಷಕರೇ ಏನೂ ಇವ್ರದ ಖರ್ಚಿಲ್ಲ, ಎಕ್ಸ್ಟ್ರಾ ಯಾವುದು ಖರ್ಚಿಲ್ಲ, ಪ್ರಚಾರ ಮಾಡ್ಬೇಕನ್ನೋ ಖರ್ಚಿಲ್ಲ, ಪ್ರಾಡಕ್ಟನ್ನು ಪ್ಯಾಕ್ ಮಾಡ್ಬೇಕು ಅದು ಇದು ಅಂತ ಏನೂ ಖರ್ಚಿಲ್ಲ ವೀಕ್ಷಕರೇ. ಒಂದು ಮೈನಿಂಗ್ ಐತಿ, ಅಲ್ಲಿ ವೀಕ್ಷಕರೇ ಕೋಲನ್ನು ತೆಗಿತಿರ್ತಾರೆ. ಆದ ಕಾರಣ ವೀಕ್ಷಕರೇ ಇವರ ಬಂದಿದ್ದ ಪ್ರಾಫಿಟನ್ನು ಮತ್ತೆ ರೀಇನ್ವೆಸ್ಟ್ ಮಾಡಂಗಿಲ್ಲ, ಅದನ್ನು ಜನರ ಅಥವಾ ಶೇರ್ ಹೋಲ್ಡರ್ಸ್ಗೆ ಹಂಚಿಬಿಡ್ತಾರೆ. ಅದ ಕಾರಣ ಕೋಲ್ ಇಂಡಿಯಾದ ವೀಕ್ಷಕರೇ ಡಿವಿಡೆಂಟ್ ಈಲ್ಡ ಭಾಳ ಹೆಚ್ಚೈತಿ, ಡಿವಿಡೆಂಟ್ ಭಾಳ ಕೊಡ್ತೈತಿ ಕಂಪ್ನಿ, ಲಾಭಾಂಶವನ್ನು ಭಾಳ ಕೊಡ್ತೈತಿ ಶೇರ್ ಹೋಲ್ಡರ್ಸಿಗೆ ಈ ಕಂಪ್ನಿ. ಬಟ್ ಈ ಕಂಪ್ನಿ ಗ್ರೋತನ್ನು ತೋರ್ಸಂಗಿಲ್ಲ. ನೋಡ್ಬೋದು ವೀಕ್ಷಕರೇ, ಇದ್ರ ಗ್ರೋತ್ ನಾವು ಇಲ್ಲಿ ಗೂಗಲ್ನಾಗ ಹೋಗಿ ಸರ್ಚ್ ಮಾಡ್ರೆ ಕೋಲ್ ಇಂಡಿಯಾ ಅಂತ ನೋಡ್ಬೋದು ವೀಕ್ಷಕರೇ. ಇದು ಮ್ಯಾಕ್ಸಿಮಮ್ ವೀಕ್ಷಕರೇ ಎಷ್ಟು ರಿಟರ್ನ್ ಕೊಟ್ಟೈತೆ ಅಂತಂದ್ರೆ ಕಂಪ್ನಿ ಲಿಸ್ಟ್ ಆದಾಗಿಂದ ಇನ್ನೂ ತನಕ ಎಷ್ಟು ರಿಟರ್ನ್ ಕೊಟ್ಟೈತೆ ಅಂತಂದ್ರೆ ಬರೇ ನೋಡ್ಬೋದು ನೀವು 14.41% ರಿಟರ್ನ್ ಅಷ್ಟೇ ಕೊಟ್ಟೈತ್ರಿ. ಆಲ್ ಟೈಮ್ ನಾವು ರಿಟರ್ನನ್ನು ನೋಡ್ರ 2010ರಾಗ ಏನ್ರ ವೀಕ್ಷಕರೇ ಈ ಕಂಪ್ನಿ ಲಿಸ್ಟೆಡ್ ಆಗೈತಿ, ನವೆಂಬರ್ 5, 2010ರಾಗ ಲಿಸ್ಟೆಡ್ ಆಗೈತಿ. ಅವಾಗಿಂದ ಹಿಡಿದು ಇನ್ನೂ ತನಕ ವೀಕ್ಷಕರೇ ಬರೀ 14% ರಿಟರ್ನನ್ನು ಕೊಟ್ಟೈತಿ. IPO ಬಂದಾಗ ಇನ್ವೆಸ್ಟ್ ಮಾಡಿದ್ರೆ ಈಗ ಪಾಪ ಇನ್ವೆಸ್ಟರ್ಸ್ ವೀಕ್ಷಕರೇ ರಿಟರ್ನ್ ಇಷ್ಟನೇ ಇರ್ತಿತ್ತ. ಎದಕ್ಕೆ ರೀ ವೀಕ್ಷಕರೇ? ಎದಕ್ಕಂತಂದ್ರೆ ಇದು ಡಿವಿಡೆಂಟ್ ಭಾಳ ಕೊಡ್ತೈತಿ, ಆದ ಕಾರಣ ಇದ್ರದ್ದು ವೀಕ್ಷಕರೇ ಗ್ರೋತನ್ನು ಕಡಿಮೆ ಐತಿ. ಅದು ನಿಮಗೆ ಕ್ಲಿಯರ್ ಆಗಿರ್ಬೋದು ಅಂತ ಅನಿಸ್ತೈತಿ. ಈ ವೀಕ್ಷಕರೇ ಬಾರಿ ಎರಡನೇ ಕಂಪ್ನಿ ತಿಳ್ಕೊಳ್ಳೋನು, Low dividend high growth company. Low dividend high growth company ನಾವು ಎಕ್ಸಾಂಪಲ್ ಯಾವ ತೊಗೋಬೋದು ಅಂತಂದ್ರೆ ವೀಕ್ಷಕರೇ ಝೊಮ್ಯಾಟೊ. ಝೊಮ್ಯಾಟೋದು ನೋಡ್ಬೋದು ವೀಕ್ಷಕರೇ, ಡಿವಿಡೆಂಟ್ ಈಲ್ಡ 0 ಐತಿ, 0 ಐತ್ರಿ ವೀಕ್ಷಕರೇ. ಇದು ಡಿವಿಡೆಂಟ ಕೊಡಂಗಿಲ್ಲ. ಎದಕ್ಕೆ ಕೊಡಂಗಿಲ್ಲ? ಎದಕ್ಕಂತಂದ್ರೆ ಕಂಪ್ನಿದು ಓನರ್ಗೆ ಇನ್ನೂ ವೀಕ್ಷಕರೇ ಫ್ಯೂಚರ್ನ ಈ ಕಂಪ್ನಿ ದೊಡ್ಡದು ಮಾಡೋದು ಹಂಗೆ ಅದು ಎಲ್ಲ ಪ್ಲ್ಯಾನ್ ಐತಿ. ಆದ ಕಾರಣ ಬಂದಿದ್ದ ಪ್ರಾಫಿಟನ್ನು ಝೊಮ್ಯಾಟೊದ ಮಾಲಕ ಅಥವಾ ಓನರ್ ಯಾರಿದ್ದಾರೆ ಅವರ ವೀಕ್ಷಕರೇ ಶೇರ್ ಹೋಲ್ಡರ್ಸ್ಗೆ ಹಂಚಂಗಿಲ್ಲ ಸ್ವಲ್ಪ ಭಾಗ, ಅದನ್ನು ಮತ್ತೆ ರೀಇನ್ವೆಸ್ಟ್ ಮಾಡಿ ಕಂಪ್ನಿಯನ್ನು ಬೆಳೆಸ್ತಾರೆ. ಆದ ಕಾರಣ ಝೊಮ್ಯಾಟೊ ವೀಕ್ಷಕರೇ ಡಿವಿಡೆಂಟ್ ಕೊಡಂಗಿಲ್ಲ. ಬಟ್ ಇದ್ರದ್ದು ಗ್ರೋತ್ ನೋಡ್ಬೋದು ನೀವು, ಭಾಳ ಹೈ ಐತಿ ವೀಕ್ಷಕರೇ. ಇಲ್ಲಿ ನಾವು ನೋಡೇ ಬಿಡೋನು, ನೋಡ್ಬೋದು ನೀವು 3 ವರ್ಷದ ವೀಕ್ಷಕರೇ ಸ್ಟಾಕದ ಪ್ರೈಸ್ CAGR ನೋಡ್ರೆ 54%ಲ್ಲೇ 3 ವರ್ಷನ ವೀಕ್ಷಕರೇ ಈ ಕಂಪ್ನಿ ಇನ್ವೆಸ್ಟರ್ಸಿಗೆ ರೊಕ್ಕ ಕೊಟ್ಟೈತಿ. ಕಂಪೌಂಡೆಡ್ ಆ್ಯನ್ಯುವಲ್ ಗ್ರೋತ್ ಐತಿ ವೀಕ್ಷಕರೇ CAGRಲೆ. ಮತ್ತು ಒಂದು ವರ್ಷನ ನೋಡ್ಬೋದು 24% ಕೊಟ್ಟೈತಿ. ಎದಕ್ಕೆ ಕೊಟ್ಟೈತ್ರಿ? ಎದಕ್ಕಂದ್ರೆ ವೀಕ್ಷಕರೇ ಇದು ಡಿವಿಡೆಂಟ್ ಭಾಳ ಕಡಿಮೆ ಕೊಡ್ತೈತಿ, ಬಟ್ ಗ್ರೋತ್ ಭಾಳ ಐತಿ ಇದು ಕಂಪ್ನಿನಾಗ, ಅದ ಕಾರಣ. ಇದು ವೀಕ್ಷಕರೇ ಎರಡನೇ ಎಕ್ಸಾಂಪಲ್ ನಿಮಗೆ ತೋರಿಸಿನಿ. ಮೂರನೇ ಎಕ್ಸಾಂಪಲ್ ವೀಕ್ಷಕರೇ ಹುಡ್ಕೋದ ಭಾಳ ಕಠಿಣ ಐತಿ, high dividend high growth company. ಅದ ಕಾರಣ ವೀಕ್ಷಕರೇ ಅದ್ರದ್ದು ಯಾವ್ದು ನಾ ಎಕ್ಸಾಂಪಲ್ ತೊಗೊಂಬಂದಿಲ್ಲ. ಬಟ್ ನಿಮಗೆ ಯಾವುದ್ರ ಸ್ಟಾಕ್ ಈ ಥರ ಇದ್ರೆ ನಿಮಗೆ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ವೀಕ್ಷಕರೇ. ಎರಡನೇ ಎಕ್ಸಾಂಪಲ್ ಲೋ ಡಿವಿಡೆಂಟ್ ಅಂದ್ರೆ ಡಿವಿಡೆಂಟ್ ಕೊಡಂಗಿಲ್ಲ ಅಥವಾ ಕೊಟ್ರನು ಭಾಳ ಕಡಿಮೆ ಕೊಡ್ತೈತಿ, ಬಟ್ ಗ್ರೋತ್ ಹೆಚ್ಚು ತೋರಿಸ್ತೈತಿ ಅನ್ನೋಕೆ ಮತ್ತೊಂದು ಎಕ್ಸಾಂಪಲ್ ಯಾವ್ದಂತಂದ್ರೆ ನಮ್ಮ ಜಗತ್ತದ ಎಲ್ಲಕ್ಕಿಂತ ದೊಡ್ಡ ಇನ್ವೆಸ್ಟರ್ ವಾರೆನ್ ಬಫೆಟ್ ಅವ್ರದ ಕಂಪ್ನಿ ಬರ್ಕ್ಷೈರ್ ಹ್ಯಾಥ್ವೇ ಕಂಪ್ನಿ ವೀಕ್ಷಕರೇ ಎಕ್ಸಾಂಪಲ್ ತೊಗೋಬೋದು. ಬರ್ಕ್ಷೈರ್ ಹ್ಯಾಥ್ವೇ ಕಂಪ್ನಿ ವೀಕ್ಷಕರೇ ಡಿವಿಡೆಂಟ್ ಭಾಳ ಕಡಿಮೆ ಸಲ ಕೊಟ್ಟೈತಿ, 2 ಸಲ ಏನು ಅಷ್ಟೇ 4-5 ಸಲ ಅಷ್ಟೇ ಕೊಟ್ಟೈತ್ರಿ ವೀಕ್ಷಕರೇ ಈ ಕಂಪ್ನಿ. ಅದು ವೀಕ್ಷಕರೇ ವಾರೆನ್ ಬಫೆಟ್ ಅವರು ಕೇರ ಒಂದು ಸಲ ಯಾಕೆ ನೀವು ಇಷ್ಟು ವರ್ಷ ಆತು ಡಿವಿಡೆಂಟನ್ನು ಕೊಟ್ಟಿರ್ಕ್ಲೇರಿ, ಬಟ್ ಈಗ ಯಾಕೆ ಕೊಟ್ರಿ ಅಂತ ಒಬ್ರು ಮೀಡಿಯಾದವ್ರು ವಾರೆನ್ ಬಫೆಟ್ ಅವ್ರಿಗೆ ಕ್ವಶನ್ ಮಾಡೋಣ. ಅವಾಗ ವಾರೆನ್ ಬಫೆಟ್ ಅವ್ರ ಹಂಗೆ ಫನ್ನಿ ವೇನಾಗ ಏನು ಹೇಳಿದ್ರಂತಂದ್ರೆ, ನಾ ವಾಶ್ರೂಮ್ ಹೋಗೀನಿ, ವಾಶ್ರೂಮಿಗೆ ಹೋಗಿ ಬರೋ ತನಕ ಇಲ್ಲಿ ಡಿವಿಡೆಂಟ್ ಅನೌನ್ಸ್ ಮಾಡಿಬಿಟ್ಟಿರಿ ಶೇರ್ ಹೋಲ್ಡರ್ಸ್ ಅಂತ ಅಂದ್ರು ವೀಕ್ಷಕರೇ. ಅನಾನ ವೀಕ್ಷಕರೇ ಯಾವಾಗೂ ನಾವು ಲಾಂಗ್ ಟರ್ಮ್ನಾಗ ಹೆಚ್ಚು ರೊಕ್ಕನ ಮಾಡ್ಬೇಕಂತಂದ್ರೆ ಹೆಚ್ಚು ನಾವು ಯಾವ್ದಕ್ಕೆ ನೋಡ್ತೀವಿ ರೀ? ಲೋ ಡಿವಿಡೆಂಟ್ ಕೊಡೋ ಕಂಪ್ನಿಯನ್ನು ನೋಡ್ತೀವಿ, ಹೈ ಗ್ರೋತ್ ಇರೋ ಕಂಪ್ನಿಯನ್ನು ನೋಡ್ತೀವಿ. ಈ ಕಂಪ್ನಿಗಳ ವೀಕ್ಷಕರೇ ನಮಗೆ ಫ್ಯೂಚರ್ನಾಗ ಭಾಳ ರಿಟರ್ನ್ ಕೊಡ್ತಾವ. ಬಟ್ ನನಗೇನು ರಿಟರ್ನ್ ಅದು ಹೆಚ್ಚು ಅವಶ್ಯಕತೆ ಇಲ್ಲ, ಫಿಕ್ಸ್ ಇನ್ಕಮ್ ಗತ್ಲೆ ಸ್ವಲ್ಪ ರೊಕ್ಕ ಬರಲಿ ಅಂತಂದ್ರೆ ನೀವು ಹೈ ಡಿವಿಡೆಂಟ್ ಲೋ ಗ್ರೋತ್ ಇರೋ ಕಂಪ್ನಿಯನ್ನು ತೊಗೋಬೋದಾ. ಮತ್ತು ವೀಕ್ಷಕರೇ ಇದು ಎರಡೂ ಇದ್ದಿದ್ದ ಹೈ ಡಿವಿಡೆಂಟ್ ಕೊಡೋ ಕಂಪ್ನಿಗಳು ಮತ್ತು ಹೈ ಗ್ರೋತ್ ಇರೋ ಕಂಪ್ನಿಗಳನ್ನು ತೊಗೊಂಡು ಕುಂತ್ರೆ ಬೆಸ್ಟ್ ರೀ ವೀಕ್ಷಕರೇ. ನಾನು ನಿಮಗೆ ಹೇಳಿದ್ನೆ ವಜ್ರ ಇದ್ದಂಗೆ ಅವು ಕಂಪ್ನಿಗಳು ಇರ್ತಾವಂತ. ಬಟ್ ಅಂಥವ ಸ್ಟಾಕ್ ಮಾರ್ಕೆಟ್ನಾಗ ಸಿಗೋದನ್ನು ಭಾಳ ಕಠಿಣ ಐತಿ, ಹುಡ್ಕೋದನ್ನು ವೀಕ್ಷಕರೇ ಭಾಳ ಕಠಿಣ ಐತಿ. ವೀಕ್ಷಕರೇ ಹೈ ಡಿವಿಡೆಂಟ್ ಲೋ ಗ್ರೋತ್ ಕಂಪ್ನಿಗಳನ್ನು ಮತ್ತೊಂದನ್ನು ಥರ ನೀವು ಬಾಯ್ ಮಾಡ್ಬೋದು. ಅದು ಸ್ಟ್ರಾಟಜಿ ನಿಮ್ಗೆ ಹೇಳ್ಬಿಡ್ತೇನೆ. ಅಂಥ ಸ್ಟ್ರಾಟಜಿ ವೀಕ್ಷಕರೇ ಯಾರು ನಿಮ್ಗೆ ಹೇಳಂಗಿಲ್ಲ. ಎಕ್ಸಾಂಪಲ್ ನಾ ಹೇಳಿದ್ನಿ ಕೋಲ್ ಇಂಡಿಯಾ. ಕೋಲ್ ಇಂಡಿಯಾ ವೀಕ್ಷಕರೇ ಇದು ಗೌರ್ಮೆಂಟ್ ಕಂಪ್ನಿ ಐತಿ. ಇದಕ್ಕೆ ಮತ್ತು ಕಂಪ್ನಿಯನ್ನು ಬೆಳೆಸ್ಬೇಕಾ, ಆ್ಯಡ್ಗಳನ್ನು ರನ್ ಮಾಡ್ಬೇಕಾ, ನ್ಯೂಸ್ ಪೇಪರ್ನಾಗಲಿ ಟಿವಿನಾಗಲಿ ಹಾಗೆಲ್ಲ ವೀಕ್ಷಕರೇ ಮಾಡ್ಬೇಕಂತ ಈ ಕಂಪ್ನಿದೇನು ಇರಂಗಿಲ್ಲ. ಯಾಕಂತಂದ್ರೆ ಈ ಕಂಪ್ನಿ ಡೈರೆಕ್ಟ್ ಕೋಲನ್ನು ಮೈನಿಂಗ್ ಮಾಡ್ತೈತಿ, ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಸೆಲ್ ಮಾಡಿಬಿಡ್ತೈತಿ. ಅನಾನ ಇವರು ರೊಕ್ಕ ಭಾಳ ಉಳಿತಾವ್ರಿ. ಅನಾನ ವೀಕ್ಷಕರೇ ಇಂಥ ಕಂಪ್ನಿಗಳನ್ನು ಹೆಂಗೆ ಬಾಯ್ ಮಾಡೋದಂತಂದ್ರೆ, ಕೋಲ್ ಇಂಡಿಯಾ ಅಂತ ಕಂಪ್ನಿಗಳನ್ನು ಹೆಂಗೆ ಬಾಯ್ ಮಾಡೋದಂತಂದ್ರೆ, ಯಾವುದ್ರ ಒಂದು ಕ್ರ್ಯಾಶ್ ಬರ್ತೈತಲ್ಲ ರೀ ಈ ವೀಕ್ಷಕರೇ, ಯಾವುದ್ರ ಒಂದು ಪ್ಯಾಂಡಮಿಕ್ ಬಂತ ಏನರೇ ಬಂತಂದ್ರೆ ಸ್ಟಾಕ್ಗಳು ಒಮ್ಮೆ ಭಾಳ ಬಿದ್ದುಬಿಡ್ತಾವ್ರಿ. ಅವಾಗ ಏನು ಮಾಡ್ಬೇಕಂತಂದ್ರೆ ಈ ಕಂಪ್ನಿನ್ಯಾಗ ರಿಸರ್ವ್ ಎಷ್ಟೈತಿ ಅಂತ ನೋಡ್ಬೇಕು. ರಿಸರ್ವ್ ಇಲ್ಲಿ ಬ್ಯಾಲೆನ್ಸ್ ಶೀಟ್ನಾಗ ನಮಗೆ ಗೊತ್ತಾಗ್ತೈತಿ. ನೋಡ್ಬೋದ ಕೋಲ್ ಇಂಡಿಯಾ ಕಡೆ ರಿಸರ್ವ್ ಎಷ್ಟೈತೆ ಅಂತಂದ್ರೆ, ರಿಸರ್ವ್ ಅನ್ಬೋದು ಅಥವಾ ಕ್ಯಾಶ್ ಅನ್ಬೋದ. ಈ ಕಂಪ್ನಿ ಕಡೆ ಎಷ್ಟೈತೆ ಅಂತಂದ್ರೆ ವೀಕ್ಷಕರೇ ರಿಸರ್ವ್ 92,000, ನೋಡ್ಬೋದು ನೀವು ಇಲ್ಲಿ 92,942 ಕೋಟಿ ರಿಸರ್ವ್ ಐತ್ರಿ.
ಅಂದ್ರೆ ವೀಕ್ಷಕರೇ ನೋಡ್ಬೋದು ಈ ಕಂಪ್ನಿ ಕಡೆ ಕ್ಯಾಶ್ ಎಷ್ಟೈತೆ ಅಂತ. 90,000 ಕೋಟಿಗಿಂತ ಹೆಚ್ಚು ವೀಕ್ಷಕರೇ ಕೋಲ್ ಇಂಡಿಯಾ ಕಡೆ ರೊಕ್ಕ ಇದಾವ. ಅನಾನ ರೊಕ್ಕ ಭಾಳ ಇರೋದ್ರಿಂದ ಈ ಕಂಪ್ನಿ ಡಿವಿಡೆಂಟ್ ಇನ್ವೆಸ್ಟರ್ಸ್ಗೆ ಭಾಳ ಕೊಡ್ತೈತಿ. ಅನಾನ ಇಂಥ ಕಂಪ್ನಿಗಳನ್ನು ಯಾವಾಗ ಬಾಯ್ ಮಾಡೋದು ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ ಯಾವಾಗ ಕ್ರ್ಯಾಶ್ ಆಗ್ತೈತ್ಲ ರೀ, ಯಾವಾಗ ಕೋಲ್ ಇಂಡಿಯಾ ಅಂತ ಕಂಪ್ನಿಗಳು ಭಾಳ ಸ್ವಸ್ಥನಾಗ ಸಿಗ್ತಾವಲ್ಲ ರೀ, ಅವಾಗ ವೀಕ್ಷಕರೇ ಬಾಯ್ ಮಾಡ್ಬೇಕು. ಅವಾಗ ಬಾಯ್ ಮಾಡ್ರೆ ಏನಾಗ್ತೈತೆ ಅಂತಂದ್ರೆ ನಿಮಗೆ ವೀಕ್ಷಕರೇ ಡಿವಿಡೆಂಟ್ ರೊಕ್ಕ ಭಾಳ ಇದಾವೆ ಕಂಪ್ನಿ ಕಡೆ, ಹೇಳಿನ ನಿಮಗೆ 90,000 ಕೋಟಿಗಿಂತನೂ ಹೆಚ್ಚು ರೊಕ್ಕ ಇದಾವೆ. ಅನಾನ ನಿಮಗೆ ಡಿವಿಡೆಂಟ್ ಎಷ್ಟೈತಿ ಅದು ಕೊಡ್ತಿರ್ತಾರ ಅವ್ರ, ಯಾಕಂದ್ರೆ ರೊಕ್ಕ ಭಾಳ ಐತಿ. ಬಟ್ ನಿಮ್ಗೆ ಅಲ್ಲಿ ಗ್ರೋತನ್ನು ಸಿಗ್ತೈತಿ. ಗ್ರೋತ್ ಎದಕ್ಕೆ ಸಿಗ್ತೈತಿ ರೀ? ಸ್ಟಾಕ್ ನೀವು ಬಿದ್ದಾಗ ತೊಗೊಂದಿರಿ. ಅನಾನ ವೀಕ್ಷಕರೇ ಹೈ ಡಿವಿಡೆಂಟ್ ಕೊಡೋ ಕಂಪ್ನಿಗಳನ್ನು ನೀವು ಕ್ರ್ಯಾಶ್ ಆದಾಗ ಏನರೇ ಪ್ಯಾಂಡಮಿಕ್ ಈ ಕೋವಿಡ್ ಅದು ಬಂದಾಗ ಭಾಳ ಬಿದ್ದಿದ್ದು ರೀ ಸ್ಟಾಕ್, ಅವಾಗ ಅದು ಬಾಯ್ ಮಾಡ್ರೆ ನಿಮಗೆ ಡಿವಿಡೆಂಟ್ ಜೊತೆ ಜೊತೆಗೆನ ವೀಕ್ಷಕರೇ ಗ್ರೋತನ್ನು ಕಾಣ್ತೈತಿ. ಅದ ಎಕ್ಸಾಂಪಲ್ ನಾ ಎಕ್ಸಾಂಪಲ್ ಇಲ್ಲಿ ತೊಗೋಬೋದು ವೀಕ್ಷಕರೇ. ಕೋಲ್ ಇಂಡಿಯಾದ 5 ವರ್ಷದ ನಾವು ರಿಟರ್ನ್ ನೋಡ್ಬೋದ. ಕೋಲ್ ಇಂಡಿಯಾ 5 ವರ್ಷನ ವೀಕ್ಷಕರೇ 182% ರಿಟರ್ನ್ ಕೊಟ್ಟೈತಿ. ಕೋವಿಡ್ನಾಗ ಯಾರು ಕೋಲ್ ಇಂಡಿಯಾನಾಗ ಹೂಡಿಕೆ ಮಾಡ್ಯಾರ ಅವ್ರಿಗೆ ವೀಕ್ಷಕರೇ 5 ವರ್ಷನಾಗ 182% ರಿಟರ್ನ್ ಸಿಕ್ಕೈತಿ. ಅದ್ರ ಜೊತೆ ಜೊತೆಗೇನ ಡಿವಿಡೆಂಟ್ ಈಲ್ಡನ್ನು ವೀಕ್ಷಕರೇ ಆ ಇನ್ವೆಸ್ಟರ್ಸ್ಗೆ ಭಾಳ ಸಿಕ್ಕೈತಿ. ಅನ್ನಾನ ಅಂಥ ಟೈಮ್ನಾಗ ಹೈ ಡಿವಿಡೆಂಟ್ ಕೊಡೋ ಕಂಪ್ನಿಗಳ್ನಾಗ ನೀವು ಹೂಡಿಕೆ ಮಾಡ್ಬೋದ. ಹೈ ಡಿವಿಡೆಂಟ್ ಕೊಡೋ PSU ಕಂಪ್ನಿಗಳ್ನ ವೀಕ್ಷಕರೇ, ಗೋರ್ಮೆಂಟ್ ಕಂಪ್ನಿಗಳ್ನ ವೀಕ್ಷಕರೇ ನೀವು ಏನಾರ ಹೂಡಿಕೆ ಮಾಡ್ರೆ ಬೆಸ್ಟ್. ಈ ಸ್ಟ್ರಾಟಜಿಯನ್ನು ಯೂಸ್ ಮಾಡಿ. ಇದು ನಿಮ್ಗೆ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ನೋಡ್ರಿ ವೀಕ್ಷಕರೇ, ಈಗ ಸ್ಟಾಕ್ ಮಾರ್ಕೆಟ್ನೇ ಆಗಲಿ ಫೈನಾನ್ಸ್ನೇ ಆಗಲಿ ಹೈ ಡಿವಿಡೆಂಟ್ ಕೊಡೋ ಕಂಪ್ನಿಗಳ ಲೋ ಗ್ರೋತ್ ತೋರಿಸೋ ಕಂಪ್ನಿಗಳ್ನಾಗನ ಹೂಡಿಕೆ ಮಾಡಬೇಕು ಬ್ಯಾಡು ಹಂಗೆ ವೀಕ್ಷಕರೇ ಯಾವಾಗನೂ ಹಂಗೆ ಮಾಡ್ಬೇಕು ಹಂಗೆ ಮಾಡಬಾರ್ದಂತ ಯಾವಾಗನೂ ಫೈನಾನ್ಸ್ನೇ ಆಗಲಿ ಸ್ಟಾಕ್ ಮಾರ್ಕೆಟ್ನೇ ಆಗಲಿ ವೀಕ್ಷಕರೇ ಯಾರೂ ಹೇಳಿಲ್ಲ. ಬಟ್ ವೀಕ್ಷಕರೇ ಮಲ್ಟಿ ಬ್ಯಾಗರ್ ರಿಟರ್ನ್ ನಿಮಗೆ ಹೆಚ್ಚು ಲೋ ಡಿವಿಡೆಂಟ್ ಕೊಡೋ ಕಂಪ್ನಿಗಳ ಹೈ ಗ್ರೋತ್ ಕೊಡೋ ಕಂಪ್ನಿಗಳ್ನಾಗನ ಸಿಗ್ತೈತಿ. ಅನಾನ ಇಂಥ ಕಂಪ್ನಿಗಳ ಅಥವಾ ಇಂಥ ಕಂಪ್ನಿಗಳನ್ನು ನೀವು ಹುಡುಕ್ಬೋದು. ನಿಮ್ಮ ಕಡೆ ರೊಕ್ಕ ಭಾಳ ಐತಿ, ರಿಟರ್ನ್ ನಿಮಗೆ ಕಡಿಮೆ ಸಿಗಲಿ, ಗ್ರೋತ್ ಕಡಿಮೆ ಸಿಗಲಿ, ಬಟ್ ಫಿಕ್ಸ್ ನಮಗೆ ರಿಟರ್ನ್ ಸಿಗಲಿ ಡಿವಿಡೆಂಟ್ ಮುಖಾಂತರ ಅಂತಂದ್ರೆ ಇಂಥ ಕಂಪ್ನಿಗಳನ್ನು ಬೈ ಮಾಡ್ಬೋದು. ಒಂದೇ ಕಂಪ್ನಿಗಳನ್ನು, ಒಂದೇ ಲಿಸ್ಟ್ನಾಗ ಐತಲ್ಲ ರೀ ಆ ಕಂಪ್ನಿಗಳನ್ನು. ಇದೆಲ್ಲ ನಿಮಗೆ ಕರೆಕ್ಟ್ ಡೀಟೇಲ್ದಾಗ ಗುರ್ತ ಇರ್ಬೋದು ಅಂತ ನನಗನ್ನಿಸ್ತೈತಿ. ಲೈವ್ ಎಕ್ಸಾಂಪಲ್ ಮುಖಾಂತರ ಅದ್ರಾಗ ಎಲ್ಲ ಭಾಳ ಸರಳವಾಗಿ ನಿಮಗೆ ತಿಳಿಸೀನಿ. ಅಂದ್ರೂ ಏನರ ತಿಳಿತಿರ್ಕಿಲ್ಲ ಇದ್ರೆ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ, ಅದ್ರ ಬಗ್ಗೆ ವೀಕ್ಷಕರೇ ನಾನು ಆನ್ಸರ್ ಮಾಡೋಕೆ ಪ್ರಯತ್ನವನ್ನು ಪಡ್ತೇನೆ. ಅಥವಾ ಇವೆಲ್ಲ ನಿಮ್ಮ ಏನು ಕ್ವಶನ್ ಬರ್ತಾವೆ ಎಲ್ಲ ನಾ ಬರ್ಕೋತೇನೆ ರೀ ವೀಕ್ಷಕರೇ, ಮತ್ತು ಒಂದ್ಸಲ Q&A video ಮಾಡಿಬಿಡ್ತೇನೆ ರೀ, ಅಂದ್ರೆ ನಿಮ್ಗೆ ಎಲ್ಲ ಕ್ಲಿಯರ್ ಆಗಿಬಿಡ್ತೈತಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಭಾಳ ಸರಳವಾಗಿ ಡಿವಿಡೆಂಟ್ ಬಗ್ಗೆ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.